ಪ್ರಿಯ ಸ್ನೇಹಿತರೆ, ನಮಸ್ಕಾರ. ನಾವು ಬಹಳ ವಿದ್ಯಾವಂತರಾಗಿದ್ವಿ, ಮುಂದುವರೆದಿದ್ದೀವಿ, ಏನೆಲ್ಲ ಸಾಧನೆ ಮಾಡಿದ್ದೀವಿ, ಸಾಧನೆ ಮಾಡ್ತಾ ಇದ್ದೀವಿ, ಮಾಡಬೇಕಾಗಿದೆ. ಇವೆಲ್ಲ ವಿದ್ಯಾವಂತರಾಗಿ ಸಾಧನೆಯ ಉತ್ತುಂಗದ ಶಿಖರಕ್ಕೇರಿರ್ತಕ್ಕಂಥ ನಮ್ಮಲ್ಲಿ ಏನೋ ಒಂದು ಕೊರತೆ ಎದ್ದು ಕಾಣ್ತಿದೆ ಅನಿಸ್ತಾ ಇರೋದು ನಮ್ಮ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದೇನು ಕೊರತೆ ಇದೆ ಅನ್ನೋದು ಇನ್ನೂ ನಾವು ಯಾರು ಗಮನಿಸ್ತಾ ಇಲ್ಲ ಅಲ್ವಾ ಬಂಧುಗಳೇ? ನೋಡಿ, ಎಷ್ಟೊಂದು ವಿಚಾರ ಬುದ್ಧಿವಂತರ ನಾಡಲ್ಲಿ ಜನಿಸಿರ್ತಕ್ಕಂಥವ್ರು ನಾವುಗಳೆಲ್ಲ ಎಲ್ಲ ಒಂದು ಸಂಬಂಧಗಳಲ್ಲಿ ನಾವು ಬಡವರಾಗ್ತಾ ಇದ್ದೀವಿ. ಆ ಸಂಬಂಧಗಳಲ್ಲಿ ಶ್ರೀಮಂತ ನಾಡು ಅನ್ಸ್ಕೊಂಡಿರ್ತಕ್ಕಂಥ ಕರುನಾಡಿನಲ್ಲಿ ಆ ಎಲ್ಲ ಒಂದು ಕಡೆ ಸಂಬಂಧಗಳು ಕ್ಷೀಣಿಸ್ತಾ ಇದೆ. ನಮ್ಮನ್ನ ಹೆತ್ತು ಒತ್ತು ನಮ್ಮನ್ನ ಬೆಳೆಸಿ ಪೋಷಿಸಿ ಶಿಕ್ಷಣವಂತರನ್ನಾಗಿ ಮಾಡಿ ಉನ್ನತ ಹುದ್ದೆಯವರೆಗೂ ಬರುವವರೆಗೆ ನಮಗಾಗಿ ತಮ್ಮ ಇಡೀ ದೇಹದಲ್ಲಿರುವ ರಕ್ತವನ್ನು ಬಸಿದು ನಮ್ಮನ್ನ ಒಂದು ಉನ್ನತ ಸ್ಥಾನಕ್ಕೆ ಕಳಿಸಿರ್ತಕ್ಕಂಥ ತಂದೆ ತಾಯಿಯಂದ್ರನ್ನ ಒಂದು ಮುಪ್ಪಾದ ವಯಸ್ಸಲ್ಲಿ ಅವರನ್ನ ಸಹಿಸ್ಕೊಳ್ತಕ್ಕಂಥ ಶಕ್ತಿ ನಮ್ಗೆ ಇಲ್ಲದೆ ಹೋಗ್ಬಿಟ್ಟಿದೆ ಇವಾಗ. ಅದೆಷ್ಟು ತ್ಯಾಗ ಜೀವಿಗಳು ಅವರಂತಂದ್ರೆ, ಎಲ್ಲೋ ಒಂದ್ ಕಡೆ ಮಗ ಮದುವೆ ಆಗಿರ್ತಕ್ಕಂಥ ಹುಡುಗಿ ಮಗನಿಗೆ ಇರ್ಸು ಮಿರ್ಸು ಮಾಡೋದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಮಗನಿಗೆ ಕರೆದು ಸೈಡಲ್ಲಿ ಕೂತು ಹೇಳ್ತಾರೆ, ಮಗ ನಾವು ಎಲ್ಲ ಒಂದ್ ಕಡೆ ಬೇರೆ ಆಗಿರ್ತೀವಿ, ನೀವು ಸುಖವಾಗಿರಿ, ನಾವು ಅನಾಥಾಶ್ರಮದಲ್ಲಿ ಆಯಾಗಿರ್ತೀವಿ, ನಮ್ಮನ್ನ ಬಿಟ್ಟು ಬಂದ್ಬಿಡಿ ವೃದ್ಧಾಶ್ರಮದಲ್ಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಅವರು ಯಾವತ್ತು ತ್ಯಾಗ ಮಾಡ್ಲಿಕ್ಕೆ ಹುಟ್ಟಿರುವಂತವ್ರೇನೋ ಅಂತ ಅನಿಸ್ತಾ ಇದೆ. ಸೊ ಅದು ಎಲ್ಲಿ ಮಗನಿಗೆ ತೊಂದರೆ ಆಗುತ್ತೆ ಏನಂತ ತಾವೇ ಸೂಕ್ಷ್ಮತೆಯನ್ನು ಅರಿತುಕೊಂಡು ಅವರು, ನಾವು ವೃದ್ಧಾಶ್ರಮದಲ್ಲಿ ಆಯಾಗಿರ್ತೀವಿ, ನೀವು ಆರಾಮಾಗಿ ಕೆಲಸ ಮಾಡ್ಕೊಂಡು ಫ್ರೀ ಆಗಿರಿ ಅಂತ ನಗ್ನಗ್ತಾ ಹೇಳಿ ಮನಸ್ಸಿನ ನೋವನ್ನು ಮುಚ್ಚಿಟ್ಕೊಂಡು ವೃದ್ಧಾಶ್ರಮದಲ್ಲಿ ಕಾಲ ಕಳೀತಾರೆ. ಇನ್ನು ಕೆಲವರನ್ನ ಮಕ್ಕಳೇ ತೆಗೆದುಕೊಂಡೋಗಿ, ಅಯ್ಯೋ ಏನು ನಿಮ್ಮ ಈ ವಯಸ್ಸಲ್ಲಿ ಕೂಡ ನಿಮ್ಮನ್ನ ಸಹಿಸ್ಕೊಳ್ಬೇಕಾ ನಾವು ಅಂತ ವೃದ್ಧಾಶ್ರಮಕ್ಕೆ ಬಲವಂತವಾಗಿ ಅವರನ್ನ ಬಿಟ್ಟು ಬರ್ತಾರೆ. ಸೊ ಈ ಎರಡರಲ್ಲಿ ಕೂಡ ತಂದೆ ತಾಯಿ ಅನ್ಸ್ಕೊಂಡವರು ಮಕ್ಕಳು ಚೆನ್ನಾಗಿರ್ಲಿ ಅಂತ ಆ ಒಂದು ಏನು ಅವರ ಜೊತೆ ಕಿರಿಕಿರಿ ಕೊಟ್ಕೊಂಡು ಇರೋದಕ್ಕಿಂತ ಸೈಡಲ್ಲಿ ಇದ್ಕೊಂಡು ಅವರು ಸುಖ ಸಂತೋಷವನ್ನ ಕಾಣ್ತಕ್ಕಂಥ ಒಂದು ಆ ಜೀವಗಳಿದೆಯಲ್ಲ, ಅವು ಯಾವಾದ್ರೂ ಜೀವಗಳಿದ್ರೆ ಅದು ತಂದೆ ತಾಯಿ ಮಾತ್ರ. ಪ್ರಿಯ ಸ್ನೇಹಿತರೆ, ಯಾವತ್ತೂ ಒಂದು ವಿಚಾರ ತಿಳ್ಕೊಳ್ಳಿ, ನಾವು ಎಷ್ಟೇ ಸಂಸ್ಕಾರವಂತರಾಗಿದ್ರು ನಮ್ಮನ್ನ ಪೋಷಿಸಿ ಬೆಳೆಸಿ ಈ ಮಟ್ಟಕ್ಕೆ ತಂದಿರತಕ್ಕಂಥ ತಂದೆ ತಾಯಿಂದರನ್ನ ವೃದ್ಧಾಶ್ರಮದ ಪಾಲು ಮಾಡೋದು ಎಂಥ ಅಪರಾಧ ಮತ್ತು ಆ ಹೀನ ಕೃತ್ಯ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರದು. ಕೊಲೆ ಮಾಡುವುದಕ್ಕಿಂತಲೂ ಅತ್ಯಂತ ದೊಡ್ಡವಾದ ಅಪರಾಧ ಯಾವುದಂದ್ರೆ ನಮ್ಮನ್ನ ಬೆಳೆಸಿರ್ತಕ್ಕಂಥ ತಂದೆ ತಾಯಿಯನ್ನ ನಿರ್ಲಕ್ಷ್ಯಕ್ಕೊಳಪಡಿಸಿ ಅವರನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟು ನಾವು ಸುಖವಾಗಿರ್ತೀವಿ ಅಂತ ಅನ್ಕೊಂಡಿದೀವಲ್ಲ, ಅದು ಮೂರ್ಖತನ ಮತ್ತು ಕೊಲೆಪಾತಕಿಗಿಂತನೂ ಹೆಚ್ಚಾದ ಅಪರಾಧಿ.
ಮುಂದೆ ಇದೇ ಪರಿಸ್ಥಿತಿ ನಮಗೂ ಬರ್ಬೋದು ಅನ್ನೋದು ಕೂಡ ನೆನಪಲ್ಲಿಟ್ಕೊಂಡು ನಮ್ಮ ನಮ್ಮ ತಂದೆ ತಾಯಂದಿರನ್ನ ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರೆ ಈ ದೇಶದಲ್ಲಿ, ಈ ನಾಡಲ್ಲಿ ಮತ್ತೊಮ್ಮೆ ಆ ಬಾಂಧವ್ಯಗಳ ಕೊಂಡಿ ಗಟ್ಟಿ ಆಗ್ತದೆ ಅನ್ನೋದು ನನ್ನ ಭಾವನೆ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.
ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಬದುಕು ನಿನ್ನಂತೆ ಅಲ್ಲ, ಮೇಲೆ ಒಬ್ಬ ಇರುವ. ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ, ಅವನ ಅಂಕೆ ಮೀರಿ ಇಲ್ಲಿ ಏನು ನಡೆಯದೋ. ಬರಿ ಪಾತ್ರಧಾರಿಯು ತಿಳಿಯೋ ನೀನು ಸೂತ್ರ.